ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Gayithri Hassan ಚಾನಲ್ಗೆ ಸ್ವಾಗತ. ನಾನಿವತ್ತು ಅನ್ನದಲ್ಲಿ ಶಾವಿಗೆ ಮಾಡೋದು ತೋರಿಸ್ತಾ ಇದ್ದೀನಿ. ಅನ್ನ ಹಾಕ್ಬಿಟ್ಟು ನಾವು ರೊಟ್ಟಿ ದೋಸೆ ಮಾಡ್ತೀವಿ, ಆದರೆ ಶಾವಿಗೆನೂ ಮಾಡ್ಕೋಬೋದು ಫ್ರೆಂಡ್ಸ್. ಅದು ಹೇಗೆ ಬರುತ್ತೆ ಅಂದರೆ ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರಿದ್ರೆ subscribe ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ share ಮಾಡಿ, ಹಾಗೆಯೇ ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ಶಾವಿಗೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇವಾಗ ಶಾವಿಗೆ ಮಾಡಲಿಕ್ಕೆ ನಾನು ನೈಟ್ ಉಳ್ದಿದ್ದ ಅನ್ನ ತಗೊಂಡಿದ್ದೀನಿ. ರೈಸು ಒಂದು ಬೌಲ್ ತಗೊಂಡಿದ್ದೀನಿ. ನೀವು ಎಷ್ಟು ಉಳ್ದಿರುತ್ತೆ ಅಷ್ಟನ್ನು ತಗೊಳ್ಳಿ. ಅನ್ನ ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಇಬ್ಬರಿಗೆ ಮಾಡ್ತಾಯಿರೋದು, ಅದಕ್ಕೋಸ್ಕರ ನಾನು ಒಂದು ಬೌಲ್ ತಗೊಳ್ತಾ ಇದ್ದೀನಿ. ನೀವು ಜಾಸ್ತಿ ಜನ ಇದ್ದರೆ ಜಾಸ್ತಿ ತಗೊಳ್ಳಿ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟೇನು ಜಾಸ್ತಿ ಬೇಕಾಗಲ್ಲ. ಇದು ಸ್ವಲ್ಪ ಉಪ್ಪು, ಎಣ್ಣೆ ಇಟ್ಕೊಂಡಿದ್ದೀನಿ. ಇವಾಗ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ನಾನು ಒಂದು ಜಾರಿಗೆ ಅನ್ನ ಹಾಕ್ತಾಯಿದ್ದೀನಿ. ನುಣ್ಣಗೆ ರುಬ್ಕೊಳ್ಳೋಣ. ಜಾರಿಗೆ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ ದೋಸೆಗೆ ರುಬ್ಕೋತೀವಲ್ಲ ಆಗ ರುಬ್ಕೊಳ್ಳೋಣ. ನೋಡಿ, ನಾವು ಉಳ್ದಿದ್ದ ಅನ್ನದಲ್ಲಿ ರೊಟ್ಟಿ ಮಾಡ್ತೀವಿ, ದೋಸೆ, ಇಡ್ಲಿಗೆಲ್ಲ ಅನ್ನ ಹಾಕ್ತೀವಿ. ಶಾವಿಗೆನೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹೊಸ್ದಾಗಿ ಕಲಿಯೋರ್ಗಂತೂ ತುಂಬ ಈಸಿ ಇರುತ್ತೆ. ನೀವು ಟ್ರೈ ಮಾಡಿ ಮರಿದೇ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪನೇ ನೀರು ಹಾಕ್ಕೊಳ್ಳೋಣ, ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಗಟ್ಟಿನೇ ಇರಲಿ. ನೋಡಿ, ಇದಕ್ಕಿಂತ ಇನ್ನೂ ಗಟ್ಟಿನೇ ತೊಗೊಳ್ಳಿ, ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ನೋಡಿ, ಆಗಿದೆ. ಇವಾಗ ನಾನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅದಕ್ಕೇ ಸ್ವಲ್ಪ ನಾನು ಅಕ್ಕಿ ಹಿಟ್ಟು ಸೇರಿಸ್ತಾ ಇದ್ದೀನಿ. ಅನ್ನ ಸ್ವಲ್ಪ ಇನ್ನೊಂದು ಸ್ವಲ್ಪ ಗಟ್ಟಿಗೆ ರುಬ್ಕೊಳ್ಳಿ. ಅಕ್ಕಿ ಹಿಟ್ಟೇನು ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ, ಅದು ಅನ್ನಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ನೀರೇನು ಹಾಕೊಳಕ್ಕೆ ಹೋಗ್ಬೇಡಿ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ, ಶಾವಿಗೆ ಅಂಟಬಾರ್ದು ಅಂತ ಅಷ್ಟೇ. ಒಂದೇ ಸ್ಪೂನ್ ಹಾಕ್ಕೊಳ್ತೀನಿ ನಾನು, ಸಾಕು. ನೋಡಿ, ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಅನ್ನಕ್ಕೆ ಎಷ್ಟು ಬೇಕಾಗುತ್ತೆ ಅಕ್ಕಿ ಹಿಟ್ಟು ಅಷ್ಟು ತಗೊಳ್ಳಿ. ಅನ್ನ ಮಾತ್ರ ಗಟ್ಟಿಗೆ ರುಬ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇಷ್ಟು ಅದಕ್ಕೆ ಕಲಸಿ ಇಟ್ಕೊಂಡಿದ್ದೀನಿ. ನಾನು ಸೇಮ್ ರೊಟ್ಟಿ ಹಿಟ್ಟು ಹೇಗೆ ಕಲಿಸ್ತೀರ ಹಾಗೆ ಕಲಿಸ್ಕೊಳ್ಳಿ. ರೊಟ್ಟಿ ಹಿಟ್ಟಿಗಿನ್ನ ಸ್ವಲ್ಪ ತೆಳು ಕಲಿಸ್ಕೊಳ್ಳಿ. ಶಾವಿಗೆ ಒತ್ತಬೇಕಲ್ಲ, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ ಶಾವಿಗೆ ಒತ್ತಬೇಕಾದ್ರೆ. ಸ್ವಲ್ಪ ತೆಳು ಇರಲಿ. ನೋಡಿ, ನಾನು ಚಕ್ಲಿ ಒರಳಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ ಬಿಲ್ಲೆನ. ಸ್ವಲ್ಪ ಎಣ್ಣೆ ಹಚ್ಕೋತಾ ಇದ್ದೀನಿ ಅದಕ್ಕೆ. ನಾನು ಮೊದಲು ಎಣ್ಣೆ ಹಚ್ಚಿರಲಿಲ್ಲ, ಇವಾಗ ಹಚ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಅದಕ್ಕೆ ಎಷ್ಟು ಹಿಡಿಯುತ್ತೆ ನಾನು ಅಷ್ಟು ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ ನೀವು. ಮಕ್ಕಳಿಗೆಲ್ಲ ಬಾಕ್ಸಿಗೆಲ್ಲ ಹಾಕೋಕ್ಕೆಲ್ಲ ಚೆನ್ನಾಗಿರುತ್ತೆ. ಸ್ಕೂಲಿಗೆ ಬೆಳಗ್ಗೆ ಟೈಮ್ ಅನ್ನ ಉಳಿದಿದ್ರೆ ನಾವು ರೊಟ್ಟಿ ಮಾಡ್ಕೊಳಕ್ಕೆ ಹೋಗ್ತೀವಿ ಸಡನ್ನಾಗಿ. ನೋಡಿ, ಈ ಥರ ಶಾವಿಗೆನೂ ಮಾಡ್ಕೋಬೋದು.
ನೋಡಿ, ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ದೊಡ್ಡದು ಮಾಡ್ಕೊಳ್ಳಿ. ನಾನು ಒಂದೇ ಒಂದು ದೊಡ್ಡದು ಮಾಡಿದ್ದೀನಿ, ಫುಲ್ ಎಲ್ಲ ಚಿಕ್ಕದೇ ನಾನು ಮಾಡಿರೋದು. ನೋಡಿ, ಎಷ್ಟು ಚಿಕ್ಕ ಚಿಕ್ಕದಾಗೆ ಮಾಡ್ಕೊತಿದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು. ಫಸ್ಟು ನಾನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ರೆಡಿಯಾಗಿದೆ. ನಾನು ಆಲ್ರೆಡಿ ಸ್ಟವ್ ಮೇಲೆ ನೀರು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ಇದು ಹವೆನಲ್ಲಿ ಬೇಯಿಸಬೇಕು. ನೋಡಿ, ಈ ಥರ ಬೇಯಿಸ್ತಾ ಇದ್ದೀನಿ ನಾನು. ಇದೊಂದು 10 ನಿಮಿಷ ಬೇಯಬೇಕಿದು. ಸೇಮ್ ನಾವು ಶಾವಿಗೆ ಕಡುಬು ಹೇಗೆ ಬೇಯಿಸ್ತೀವಿ ಹಾಗೆಯೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಂದಕ್ಕೊಂದು ಕಂಟದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಮರಿದೇ ಟ್ರೈ ಮಾಡ್ಕೊಳ್ಳಿ. ನಾನು ಉಳಿದಿತ್ತಲ್ಲ ಮತ್ತು ಅದನ್ನು ಮಾಡಿಡ್ತೀನಿ. ನೋಡಿ, ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ ನಾನಿವಾಗ. ರೆಡಿಯಾಗಿದೆ. ಅದು ಬೇಯ್ತಾ ಇರಲಿ. ನಾನು ಒಂದು ಕಡೆ ಕಾಯಲ್ಲಿ ಮಾಡ್ಕೋತೀನಿ ಶಾವಿಗೆಗೆ. ಕಾಯಲ್ಲಿದ್ದರೆ ಚೆಂದ. ನೋಡಿ, ಬೆಲ್ಲ ಮತ್ತು ತೆಂಗಿನಕಾಯಿ ತಗೊಂಡಿದ್ದೀನಿ ನಾನು, ಏಲಕ್ಕಿ ತಗೊಂಡಿದ್ದೀನಿ ಒಂದು 4. ಬನ್ನಿ ಕಾಯಲ್ಲಿ ರೆಡಿ ಮಾಡ್ಕೊಳ್ಳೋಣ. ನಾನು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ಕೋತೀನಿ. ಬೆಲ್ಲ ಫುಲ್ ಹಾಕಲ್ಲ ನಾನು. ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ರುಬ್ಕೊಳ್ಳೋಣ. ನೀರು ಹಾಕೊಳ್ಳೋಣ ಏಲಕ್ಕಿ ಹಾಕ್ಕೊಂಡು. ಶಾವಿಗೆ ಜೊತೆ ಕಾಯಲ್ಲಿ ಚೆನ್ನಾಗಿರುತ್ತೆ, ಮತ್ತು ಚಿಕನ್ ಸಾಂಬಾರು ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಕಾಯಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ರೆಡಿಯಾಗಿದೆ. ನಿಮಗೆ ಎಷ್ಟು ನೀರು ಅದಕ್ಕೆ ಬೇಕೋ ಅಷ್ಟಕ್ಕೆ ಹಾಕ್ಕೊಳ್ಳಿ. ನಾನು ಎಷ್ಟು ತೆಳುಗೆ ಮಾಡ್ಕೊಂಡಿದ್ದೀನಿ ಸಾಕು ಅಂತ. ನೋಡಿ, ಈ ಕಡೆ ಶಾವಿಗೆನೂ ಬೆಂದಿದೆ. ತುಂಬ ಈಸಿ, ಕಡುಬಕ್ಕಿನ್ನ ಈಸಿ ಇದೆ ಇದು. ನೋಡಿ, ನಾನು ಒಂದು ಮಾತ್ರ ಈ ಸೈಜ್ ಮಾಡಿದ್ದೀನಿ. ಬಿಸಿ ಇದೆ ತುಂಬಾ. ನೋಡಿ, ಒಂದು ದೊಡ್ಡ ಸೈಜ್ ಮಾಡ್ಕೊಂಡಿದ್ದೀನಿ, ಎಲ್ಲ ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀನಿ. ನೋಡಿ, ಸರ್ವ್ ಮಾಡ್ಕೊಂಡಿದ್ದೀನಿ. ಕಾಯೆಲ್ಲ ರೆಡಿ ಇದೆ, ಶಾವಿಗೆನೂ ರೆಡಿ ಇದೆ. ಫ್ರೆಂಡ್ಸ್ ನೋಡಿ, ತುಂಬ ಚೆನ್ನಾಗಿದೆ. ಯಾರು ಹೊಸ್ದಾಗಿ ನೋಡ್ತಾ ಇರೋರಿದ್ರೆ ನಮ್ಮ ಚಾನಲ್ನ subscribe ಮಾಡಿ ಫ್ರೆಂಡ್ಸ್. ಹಾಗೇನೆ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ ನಮ್ಮ ಚಾನಲ್ನ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಕಾಯಲ್ಲಿ ಹಾಕ್ತಾಯಿದ್ದೀನಿ ಶಾವಿಗೆಗೆ. ತುಂಬ ಚೆನ್ನಾಗಿದೆ. ಮರಿದಾನೆ ಮಾಡ್ಕೊಳ್ಳಿ ಅನ್ನದ ಶಾವಿಗೆ.